ಈ rava laadu ಮಾಡೋದು ಇಷ್ಟು ಈಸಿ ಅಂತ ಹೇಳಿ ಗೊತ್ತಾದ್ರೆ ಯಾರು ಬೇಕಾದರೂ ಯಾವಾಗ ಬೇಕಾದರೂ ಸಿಂಪಲ್ಲಾಗಿ ಮಾಡ್ಕೊಂಡು ಬಿಡ್ಬೋದು. ಬರ್ರಿ ಹಂಗಿದ್ರೆ ಪೇಡಾದಷ್ಟು ಸಾಫ್ಟ್ ಆಗಿರುವಂಥ ಈ ರವಾ ಲಾಡುನ ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣ. ನಾನಿಲ್ಲೇ 3 ಕಪ್ ಆಗುವಷ್ಟು ಚಿರೋಟಿ ರವಾನ ತೊಗೊಂಡೇನಿ ಮತ್ತು 2 ಕಪ್ ಆಗುವಷ್ಟು ಸಕ್ಕರೆನ ತೊಗೊಂಡೇನಿ ರೀ. ಜೊತೆಗೆ ಒಂದು 4 ಏಲಕ್ಕಿ ಮತ್ತು ಸ್ವಲ್ಪ ಡ್ರೈ ಫ್ರೂಟ್ಸನ್ನು ತೊಗೊಂಡೇನಿ. ಡ್ರೈ ಫ್ರೂಟ್ಸ್ ನಿಮ್ಮ ಇಷ್ಟದ ಪ್ರಕಾರ ಯಾವ್ದು ಬೇಕಾದರೂ ಹಾಕ್ಬೋದು ರೀ. ಒಂದು 4 ಸ್ಪೂನ್ ಆಗುವಷ್ಟು ಒಣ ಕೊಬ್ಬರಿ ಪುಡಿನೂ ತೊಗೊಂಡೇನಿ ರೀ. ಸ್ವಲ್ಪ ನೀರನ್ನು ಕೂಡ ತುಂಬಿಟ್ಟೇನಿ ರೀ. ಮತ್ತು ರವಾ ಮತ್ತು ಸಕ್ಕರೆನ ನಾನು ಈ ಮೆಜರ್ಮೆಂಟ್ ಕಪ್ಪಿಂದ ಮೆಜರ್ಮೆಂಟ್ ಮಾಡ್ಕೊಂಡೇನಿ. ನೀವು ಅದೇ ಥರ ಒಂದು ಮೆಜರ್ಮೆಂಟ್ ಕಪ್ಪಿಂದ ಎಲ್ಲನೂ ಅಳತೆ ಮಾಡ್ಕೋರಿ. ನಾವು ಈ ಉಂಡಿನ ಪಾಕದೊಳಗೆ ಮಾಡೋದ್ರಿಂದ ಪಾಕನ ರೆಡಿ ಮಾಡ್ಕೊಳ್ಳೋಣ ಅಂತ. ನಾನಿಲ್ಲೇ ಪಾತ್ರೆ ಒಳಗೆ 2 ಕಪ್ ಆಗುವಷ್ಟು ಸಕ್ಕರೆನ ಹಾಕಿದ್ದೆ. ಅದ ಸಮ ಪ್ರಮಾಣದೊಳಗೆ 2 ಕಪ್ ಆಗುವಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ ಇದ್ರೊಳಗೆ. ಸ್ವಲ್ಪ ನೀರು ಹಾಕಿ ಜಲ್ದಿನ ಪಾಕ ಬರೆಸ್ಕೋಬೋದ್ರಿ, ಬಟ್ ಅದರಿಂದ ಉಂಡೆ ಭಾಳ ಹಾರ್ಡಾಗಿಬಿಡ್ತಾವ, ಸಾಫ್ಟ್ ಆಗೋದಿಲ್ಲ. ಅದಕ್ಕಾಗಿ ಸಕ್ಕರೆ ಎಷ್ಟು ತೊಗೊಂಡಿರ್ತೇವಲ್ಲ ಅದ ಸಮ ಪ್ರಮಾಣದೊಳಗೆ ಹಾಕಿನ ಪಾಕ ತೊಗೋಬೇಕಾಗ್ತೈತಿ. ಸಕ್ಕರೆ ಪಾಕ ರೆಡಿ ಆಗುವವರೆಗೂ ನಾವಿಲ್ಲೇ ರವಾನ ಸರಿಯಾಗಿ ಫ್ರೈ ಮಾಡ್ಕೊಳ್ಳೋಣ ಅಂತ. ಚಿರೋಟಿ ರವಾ ಅಥವಾ ಬಾಂಬೆ ರವಾ ಯಾವುದಾದ್ರೂ ನಡಿತೈತ್ರಿ. ಎರಡರಿಂದನೂ ಉಂಡೆ ಚಲೋನ ಬರ್ತಾವ. ರವಾನ ಸರಿಯಾಗಿ ಹುರಿಯೋದು ಇಲ್ಲಿ ಭಾಳ ಇಂಪಾರ್ಟೆಂಟ್ ಇರ್ತೈತ್ರಿ. ಅದಕ್ಕಾಗಿ ತಳ ಹಿಡಿಲಾರ್ದಂಗೆ ಸರಿಯಾಗಿ ಎಲ್ಲ ಕಡೆನೂ ಈವನ್ ಆಗಿ ಹುರ್ಕೋಬೇಕಾಗ್ತೈತಿ ರವಾನ. ಸ್ವಲ್ಪ ತುಪ್ಪ ಅಥವಾ ಡಾಲ್ಡಾ ಹಾಕಿ ಸರಿಯಾಗಿ ಅಂದ್ರೆ ಅರಳು ಏಳು ತನಕನೂ ಇದನ್ನ ಫ್ರೈ ಮಾಡ್ಕೋತಾ ಹೋಗೋಣಂತ್ರಿ. ರವಾದ ಕಲರ್ ಅದು ಏನು ಚೇಂಜ್ ಮಾಡೋದು ಬ್ಯಾಡ್ರಿ, ಅದು ಒಂದು ಘಮ ಬರೋ ತನಕ ಹುರ್ಕೊಂಡ್ರೆ ಸಾಕು. ಪಾಕದೊಳಗೆ ನಾವು ಈ ಉಂಡಿನ ಮಾಡ್ತಿರೋದ್ರಿಂದ 15 ದಿನದ ತನಕನೂ ಯೂಸ್ ಮಾಡ್ಬೋದು, ಏನೂ ಕೆಡೋದಿಲ್ಲ ರೀ ಇವು. ರವಾ ಈಗ ಸರಿಯಾಗಿ ಹುರಿದೈತ್ರಿ. ಇದನ್ನು ನಾನೊಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೋತೇನೆ. ಸ್ವಲ್ಪ ತುಪ್ಪನ ಕಾಯಿಸ್ಲಿಕ್ಕಿಟ್ಟು ಅದ್ರೊಳಗೆ ಡ್ರೈ ಫ್ರೂಟ್ಸನ್ನು ಹಾಕಿ ಕ್ರಂಚಿ ಆಗೋವರೆಗೂ ಅದನ್ನ ಹುರ್ಕೊಳ್ಳೋಣ ಅಂತ. ಹೊಸದಾಗಿ ಅಡ್ಗೆ ಮಾಡೋದನ್ನು ಕಲಿತಿರ್ತಾರಲ್ಲ ಅವರಿಗೆ ಈ ಉಂಡೆ ಮಾಡೋದು ಅಂದ್ರೆ ರಾಕೆಟ್ ಸೈನ್ಸ್ ಥರ ಅಂತ ಅನಿಸ್ತಿರ್ತೈತ್ರಿ. ಬಟ್ ಅಷ್ಟೇನು ಕಷ್ಟದ ಕೆಲಸ ಅಲ್ಲ. ಒಂದಿಷ್ಟು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಅಂತಿರ್ತಾವೆ, ಅವ್ನ ಫಾಲೋ ಮಾಡಿ ಮಾಡಿದ್ರಿ ಅಂದ್ರೆ ಈಸಿಯಾಗಿ ಉಂಡಿನ ಮಾಡ್ಕೋಬೋದು. Practice makes man perfect ಅಂತಾರಲ್ಲ, ಅದೇ ಥರ ನೋಡಿನೂ ಬರೋದಿಲ್ಲ, ಕೇಳಿನೂ ಬರೋದಿಲ್ಲ. ನಾವು ಯಾವಾಗ ಮಾಡ್ತಾ ಹೋಗ್ತೇವಲ್ಲ ಅವಾಗ ನಾವು ಪರ್ಫೆಕ್ಟ್ ಆಗ್ತಾ ಹೋಗ್ತೀವಿ. ಕೆಟ್ಟು ಬಿಡ್ತೈತೇನೋ ಅನ್ನುವಂಥ ಭಯ ಬ್ಯಾಡ್ರಿ. ಸ್ಟಾರ್ಟ್ ಅಂತೂ ಮಾಡೋಣಂತ. ಈ ಸಲ ಪರ್ಫೆಕ್ಟಾಗಿ ಬರಲಿರು ನೆಕ್ಸ್ಟ್ ಟೈಮ್ ಅಂತೂ ಪರ್ಫೆಕ್ಟಾಗಿ ಬಂದೇ ಬರ್ತಾವ. ಹುರಿದಿರುವಂಥ ರವಾದೊಳಗೆ ನಾನೀಗ ಡ್ರೈ ಫ್ರೂಟ್ಸ್ ಮತ್ತು ಏಲಕ್ಕಿ ಪುಡಿ, ಒಣ ಕೊಬ್ಬರಿನ ಹಾಕಿ ಮಿಕ್ಸ್ ಮಾಡಿಟ್ಟೇನಿ ರೀ. ಪಾಕನೂ ಬಂದೈತಿಲ್ಲ ಅಂಥೇಳಿ ಒಂದು ಸಲ ಚೆಕ್ ಮಾಡೋಣಂತ.
ರವಾ ಉಂಡೆ peda ಥರ ಸಾಫ್ಟ್ ಆಗ್ಬೇಕಂದ್ರೆ ನಾವಿಲ್ಲಿ ಒಂದೆಳೆ ಪಾಕ ತಗೋಬೇಕಾಗ್ತೈತಿ. ನೋಡ್ರಿ, ಒಂದೆಳೆ ಅಂದ್ರೆ ಒಂದು ಸ್ಟ್ರಿಂಗ್ ಬರ್ಬೇಕು. ಹಿಂಗೆ ಜಗ್ಗದಾಗ ನೋಡ್ರಿ, ಒಂದು ಎಳೆ ಕಾಣಕತ್ತೈತಿ. ಓಕೆ, ಪಾಕ ರೆಡಿ ಐತಂತ ಅರ್ಥ. ಈಗ ನಾನು ಆ ಪಾಕದೊಳಗಿಂದ ಅರ್ಧ ಭಾಗ ಹಾಕಿ ಮಿಕ್ಸ್ ಮಾಡ್ತೇನೆ. ಪಾಕ ಹಾಕಿದ ತಕ್ಷಣ ಜಲ್ದಿ ಜಲ್ದಿನ ಕಟ್ಟಿಬಿಡಬೇಕು ಬಿಸಿ ಇರುವಾಗನ, ಇಲ್ಲಂದ್ರೆ ಗಟ್ಟಿ ಆಗಿಬಿಡ್ತೈತಿ ಅನ್ನುವಂಥ ಟೆನ್ಷನ್ ಅಂತೂ ಬ್ಯಾಡ್ರಿ. ಯಾಕಂದ್ರೆ ಇದನ್ನು ನಾವು ಕಂಪ್ಲೀಟಾಗಿ ಕೂಲ್ ಆದಮೇಲೆ ಕಟ್ಟಬೇಕು. ಅದಕ್ಕಾಗಿ ಯಾವುದೇ ಗಡಿಬಿಡಿನ ಮಾಡ್ಕೊಳ್ಳೋದು ಬ್ಯಾಡ್ರಿ. ಇಲ್ಲೇ ಉಳಿದಿರುವಂಥ ಪಾಕನೂ ಇದಕ್ಕೆ ಸೇರಿಸ್ಕೊಂಡು ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋಣಂತ್ರಿ. ನಾನಿಲ್ಲೇ ಒಂದು ಅರ್ಧ ಲೋಟದಷ್ಟು ಪಾಕನ ಉಳಿಸ್ಕೊಂಡೇನ್ರಿ. ಆಮೇಲೆ ಬೇಕಿದ್ರೆ ಸೇರಿಸ್ಕೊಳ್ಳೋಣಂತ, ಇಲ್ದಿದ್ರೆ ಇಷ್ಟರ ಮೇಲೆ ಬಿಡೋಣಂತ. ಈ ಉಂಡೆ ಮಿಶ್ರಣ ಜಲ್ದಿನ ತಣ್ಣಗಾಗಲಿ ಅನ್ನೋ ಉದ್ದೇಶಕ್ಕೆ ನಾನಿಲ್ಲೇ ಪರಾತೊಳಗೆ ಹಾಕೇನ್ರಿ. ಇಲ್ದಿದ್ರೆ ಒಂದು ದೊಡ್ಡ ಬೌಲ್ ಅಥವಾ ಒಂದು ಬುಟ್ಟಿ ಒಳಗೆ ಹಾಕಿ ತಿರ್ಗಿಸ್ಕೋಬೋದು. ನಾನಿಲ್ಲೇ ಮಿಕ್ಸ್ ಮಾಡ್ತಾ ಹೋದಂಗೆ ಈ ಮಿಶ್ರಣ ಎಲ್ಲ ಗಟ್ಟಿ ಆಗ್ತಾ ಬರತೈತ್ರಿ. ಕಂಪ್ಲೀಟಾಗಿ ಗಟ್ಟಿ ಆಗಬೇಕು, ಉಂಡೆ ಮಾಡೋ ಲೆಕ್ಕಕ್ಕೆ ಬರಬೇಕು ಅಂದ್ರೆ ಒಂದು 15ರಿಂದ 20 ನಿಮಿಷ ಟೈಮ್ ತೊಗೋತೈತಿ. ಅಲ್ಲಿವರೆಗೂ ಇದನ್ನ ತಣ್ಣಗಾಗಲಿಕ್ಕೆ ಬಿಡೋಣಂತ. ನಾನು ಆವಾಗಲೇ ಹೇಳ್ದಂಗೆ ಒಂದು ಅರ್ಧ ಲೋಟದಷ್ಟು ಸ್ವಲ್ಪ ಪಾಕ ಉಳೀತು. It's okay, ಇರಲಿ ರೀ. ಇದು ನೆಕ್ಸ್ಟ್ ಟೈಮ್ ಏನಾದರೂ ಸ್ವೀಟ್ ಮಾಡಿದ್ರೆ ಅದ್ರೊಳಗೆ ಯೂಸ್ ಮಾಡ್ಕೋಬೋದು. 15 ನಿಮಿಷದ ನಂತರ ನೋಡಿರಿ, ಈಗ ನಮ್ಮ ಉಂಡೆ ಮಿಶ್ರಣ ಪರ್ಫೆಕ್ಟಾಗಿ ಉಂಡೆ ಮಾಡಲಿಕ್ಕೆ ರೆಡಿ ಆಗೈತಿ. ಒಂದು ಸ್ಪೂನ್ ಆಗುವಷ್ಟು ತುಪ್ಪನ ಸೈಡ್ಗೆ ಹಾಕ್ಕೊಂಡು ಸ್ವಲ್ಪ ಕೈಗೆಲ್ಲ ಹಚ್ಕೊಳ್ಳೋಣ್ರಿ. ಅಂದ್ರೆ ಉಂಡೆ ಕರೆಕ್ಟ್ ಶೇಪಿಗೂ ಬರ್ತಾವ ಮತ್ತು ಶೈನಿ ಶೈನಿಯಾಗೂ ಕಾಣಿಸ್ತಾವ. ಉಂಡೆ ನಮ್ಗೆ ಯಾವ ಸೈಜಿಗೆ ಬೇಕಲ್ಲ ಆ ಸೈಜಿಗೆ ಈ ಮಿಶ್ರಣ ತಗೊಂಡು ಕಟ್ತಾ ಹೋಗೋಣಂತ್ರಿ. ಈಸಿಯಾಗಿ ಬರ್ತಾವ. ಯಾಕಂದ್ರೆ ರವಾ ಮತ್ತು ಪಾಕದ ಮಿಶ್ರಣ ನಾವು ಕರೆಕ್ಟಾಗಿ ಪರ್ಫೆಕ್ಟಾಗಿ ಮಾಡ್ಕೊಂಡೇವಿ. ಹಾಗಾಗಿ ನೋಡ್ರಿ, ಲಾಡು ಎಷ್ಟು ಚಂದ ಕಾಣಕತ್ತಾವ ಮತ್ತು ಪರಿಮಳನೂ ಭಾಳ ಚಂದ ಬರಾಕತೈತ್ರಿ. ಇದಕ್ಕೆ ನಾವೇನು ಜಾಸ್ತಿ ತುಪ್ಪ ಹಾಕಿಲ್ಲ, ಒಂದು 3ರಿಂದ 4 ಸ್ಪೂನ್ ಒಳಗನ ಲಾಡು ಮಾಡೇವಿ. ಬಾಯಿ ಒಳಗೆ ಇಟ್ರನ ಕರಗಿ ಬಿಡ್ತಾವ, ಅಷ್ಟು ಟೇಸ್ಟಿ ಅದಾವ. ನೀವ ನೋಡಿದ್ರಲ್ಲ ಈಗ ಎಷ್ಟು ಸಿಂಪಲ್ಲಾಗಿ ನಾವು ಮಾಡಿದ್ವಿ ಅಂಥೇಳಿ. ಬರೀ ಹಬ್ಬದೊಳಗಷ್ಟೇ ಅಲ್ಲ ರೀ, ಊರಿಗೆ ಹೋಗುವಾಗ ಅಥವಾ ಹೊರಗಡೆ ಎಲ್ಲಾದರೂ ಸುತ್ತಾಡ್ಲಿಕ್ಕೆ ಹೋಗುವಾಗ ಆರಾಮಾಗಿ ಇವನ್ನ ಮಾಡ್ಕೊಂಡು ಬಿಡ್ಬೋದು. ಯಾಕಂದ್ರೆ ಜಾಸ್ತಿ ಟೈಮೂ ತೊಗೊಳೋದಿಲ್ಲ, ಜಾಸ್ತಿ ಇಂಗ್ರೀಡಿಯೆಂಟ್ಸು ಬೇಕಿಲ್ಲ ಮತ್ತು ಜಾಸ್ತಿ ಜನನೂ ಬೇಕಿಲ್ಲ. ಒಬ್ಬರೇ ಇದ್ರೂ ಒಂದು ಗಂಟೆ ಒಳಗೆ ಆರಾಮಾಗಿ ಮಾಡ್ಕೊಂಡು ಬಿಡ್ಬೋದು. ಅದಕ್ಕಾಗಿ ಈ ರವಾ ಲಾಡುನ ನಾನು ಅವಾಗವಾಗ ಮಾಡ್ತಾನೆ ಇರ್ತೀನಿ.
ಎಲ್ಲ ಉಂಡಿನೂ ನಾನಿಲ್ಲೇ ರೆಡಿ ಮಾಡಿ ಇಟ್ಟೇನಿ ರೀ. ಈಗ ಒಂದು ಪ್ಲೇಟ್ಗೆ ಹಾಕಿ ಸ್ವಲ್ಪ ಗಾರ್ನಿಷಿಂಗ್ ಮಾಡ್ಕೊಳ್ಳೋಣ ಅಂತ. ಈ ನಾಗರ ಪಂಚಮಿ ಹಬ್ಬಕ್ಕೆ ನಾವೆಲ್ಲ ವೆರೈಟಿ ವೆರೈಟಿ ಉಂಡೆಗಳನ್ನು ರೆಡಿ ಮಾಡ್ತೀವಿ. ಅದಕ್ಕಾಗಿ ನಾನು ಈ ಉಂಡೆ ಸೀರೀಸನ್ನು ಮಾಡ್ತಾ ಇದ್ದೇನೆ ರೀ. ಬೇರೆ ಬೇರೆ ಥರದ ಉಂಡೆಗಳನ್ನು ಯಾವ ರೀತಿ ಮಾಡೋದು ಅಂಥೇಳಿ ನೋಡ್ತಾ ಹೋಗೋಣಂತ. ನೀವೇನಾದರೂ ಹೊಸದಾಗಿ ನನ್ನ ವಿಡಿಯೋ ನೋಡಾತಿದ್ರ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಯಾರಾದರೂ ನಿಮ್ಗೆ ಬೇಕಾದವ್ರಿಗೆ ಕುಕ್ಕಿಂಗ್ ಒಳಗೆ ಇಂಟ್ರೆಸ್ಟ್ ಇದ್ರೆ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿರಿ. ಇವತ್ತಿನ rava laadu ರೆಸಿಪಿ ಬಿಗಿನರ್ಸಿಗೆ ಹೆಲ್ಪ್ಫುಲ್ ಆಗೈತಿ ಅಂತ ಅನ್ಕೋತೀನಿ. ಮತ್ತು ವಿಡಿಯೋನ ಎಂಡ್ವರೆಗೂ ನೋಡಿದ್ದಕ್ಕೆ thank you.